ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ. ಶ್ರೀ ಅಡವಿ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಅಡವಿ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶಿವಸಾಂಬ ಜೈ ನಮಃ ಪಾರ್ವತಿ ಶಿವ. ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ. ನಮಸ್ತಸ್ಯೈ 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 ನಮೋ ನಮಃ. ಪ್ರಾತಃ ಒಂದು ಎಣಿಸದೆ ಇದು ಮಠ ನಮ್ಮ ಮಠ ಅಂತ ಹೇಳಿ ನೀವೆಲ್ಲ ಏನು ಮಾಡ್ತೀರಿ, ಸೇವೆಯನ್ನ ಮಾಡ್ತಾ ಇದ್ದೀರಿ. ಸರ್ವ ಜಾತಿಯರನ್ನ ಕೈ ಮಾಡಿ ಕರಿತಕ್ಕಂಥ ಮಠ ಯಾವುದಾದರೂ ಇದ್ರೆ ನಮ್ಮ ಅಡವಿ ಸಿದ್ದೇಶ್ವರ ಮಠ ಅಂದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ಯಾವುದೇ ಜಾತಿ ಮತ ಪಕ್ಷಾತೀತವಾಗಿ ಸೇವೆಯನ್ನು ನೀವೆಲ್ಲರೂ ಕೂಡ ಮೊದಲಿಂದ ಮಾಡ್ಕೊಂತ ಬಂದಿರಿ. ಇದೇ ತರನಾಗಿ ಸೇವೆಯನ್ನು ಮಾಡಿ ನಮ್ಮ ಕೂಡ ಭಕ್ತರಾಗಿ ಆ ಅಡವಿ ಸಿದ್ದೇಶ್ವರ ಸೇವೆಯನ್ನ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಇದೇ ತರನಾಗಿ ಮಾಡ್ಕೊಂಡು ಹೋಗ್ರಿ. ಅಡವಿ ಸಿದ್ದೇಶ್ವರನಲ್ಲಿ ಅಪಾರವಾಗಿರ್ತಕ್ಕಂಥ ಶಕ್ತಿ ಅದ. ನಮ್ಮ ಪತ್ರಕರ್ತರಾಗಿ ನಮ್ಮ ನಾಯಕರು ಕೂಡ ಬಂದಾರ, ಆದ್ರೂ ಕೂಡ ಅವರನ್ನು ನಾವು ಮರ್ತಿಲ್ಲ.
ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಏನ್ ಹೇಳಿದ್ದಾರೆ ಒಮ್ಮೆ ಕೇಳಿ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಭಾವಿಸದೆ ನಮ್ಮ ಸಂಜು ಅವರು ಕೂಡ ಅಲ್ಲಿಗೆ ಬಂದಿದ್ದರು, ಕರಡೆ ಅವರು ಯಾರೆಲ್ಲರೂ ಬಂದಿದ್ರಿ. ನಾವು ಒಂದೊಂದ್ಸಲ ಇರ್ತಿದ್ದೇವೆ, ಒಂದೊಂದ್ಸಲ ಇರದೇ ಇದ್ರು ಕೂಡ ಇದು ನಮ್ಮ ಮಠ ಅಂತೇಳಿ ನೀವೆಲ್ಲರೂ ಕೂಡ ಬಂದಿರಿ. ಆ ನಿಟ್ಟಿನೊಳಗ ಅದು ಯಾವತ್ತಿದ್ರು ಕೂಡ ನಿಮ್ಮ ಮಠ ಅಲ್ಲಿ ಬರ್ರಿ, ನಾವು ಕೂಡ ನೀವು ಕರೆದಾಗ ಬರ್ತೀವಿ. ಇದೇ ತರ ನಡೆದುಕೊಂಡು ಹೋಗೋಣ ಅಂತ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.